ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೈ ಟಿ ವೀರೇಶ್. ಇವತ್ತು ನಾವು ಹೊಂಟವಿ ರಾಷ್ಟ್ರಕವಿ ಕುವೆಂಪು ಅವ್ರ ಮನೆ ನೋಡಕ್ಕೆ. ಅದು ನಮ್ಮ ಊರಿಂದ ಒಂದು ಫಿಫ್ಟಿ ಕಿಲೋಮೀಟರ್ಸ್, ಭಾಳ ಇಲ್ಲ, ಒಂದು ನಾಲ್ಕು ಮಂದಿ. ನಮ್ಮ ಕುಂಬಿರಿ ಹಾಯ್ ಮಾಡ, ಹಾಯ್ ಮಾಡ ಕುಂಬಿ, ಹಾಯ್ ಕುಂಬಿ ಆ್ಯಂಡ್ ಸಂತು ಆ್ಯಂಡ್ ಅಜಯ್. ಹಾಯ್ ಅಣ್ಣು, ಎಲ್ರಿಗೂ ಹಾಯ್. ಸೊ ಇವತ್ತು ಒನ್ ಡೇ ಟ್ರಿಪ್. ಇವತ್ತು ಕೂಡ ಈ ಸಂಡೇ ಮಾರ್ನಿಂಗ್ ಆರು ಗಂಟೆಗೆ ಬಿಡ್ಬೇಕಾಗಿತ್ತು ನಮ್ಮೂರ್ನ. ಇಲ್ಲದಾರ ನೋಡ್ರಿ ನಮ್ಮ ಅಣ್ಣಾರ. ಇವ್ರ ಸಂಬಂಧ ಒಂಬತ್ತು ಗಂಟೆಗೆ ಬಿಟ್ಟೇವ್ರಿ. ಈಗ ನೋಡಿದ್ರ ಹೊನ್ನಾಳಿ ಬಂದೇವಿ. ಹೊನ್ನಾಳಿಗೆ ಬಂದ ಕಾಫಿ ಗಿಫಿ ಎಲ್ಲ ಕುಡ್ಕೊಂಡ್ವಿ ಒಂದು ಸ್ವಲ್ಪ. ಈಗ ಇಲ್ಲಿಂದ ಇನ್ನೊಂದು ಏಯ್ಟಿ ಕಿಲೋಮೀಟರ್ ಏಯ್ಟಿ ಕಿಲೋಮೀಟರ್ಸ್ ಐತಿ, ಹೋಗೋಣಂತ. ಹೋಗಿ ನಿಮಗೆ ಕುವೆಂಪು ಅವ್ರ ಮನೆ ಎಲ್ಲ ತೋರಿಸ್ತೀನಿ. ಹಂಗೆ ಕುವೆಂಪು ಅವ್ರ ಸಮಾಧಿನೂ ಅಲ್ಲೇ ಹತ್ರ ಐತೆ, ಅದನ್ನೇ ಎಲ್ಲ ತೋರಿಸ್ತೀನಿ, ಹೋಗಿ ನೋಡ್ಕೊಂಬರೋಣ. ಸೊ ಫ್ರೆಂಡ್ಸ್, ಇನ್ನು ನಾವು ಏನು ಎಷ್ಟು ಕಿಲೋಮೀಟ್ರ್ ಐತಪ್ಪ?
ಇನ್ನೊಂದು ಐದು ಎಂಟು ಕಿಲೋಮೀಟ್ರ್ ಇಲ್ಲೇ ಐತಲ್ಲ ಬಂದ್ರಿ ಬಂದ್ರಿ.
ಹಾಂ, ಇನ್ನೊಂದು ಹತ್ತು ಕಿಲೋಮೀಟ್ರ್, ಇನ್ನೂ ಹತ್ತು ಕಿಲೋಮೀಟ್ರ್ ಐತೆ. ಮಳೆ ನೋಡಿದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಐತೆ. ಅದಕ್ಕೆ ಅಲ್ಲಿ ರೋಡ್ನಲ್ಲಿ ಜರ್ಕಿನ್ ಸಿಕ್ಕು, ಇವನ್ನ ಹಾಕ್ಕೊಂಡು ಹೊಂಟ್ವಿ.
ಎಂಟು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್.
ಆದರೂ ಪ್ಯಾಂಟ್ ಎಲ್ಲ ಹಸಿ ಆಗ್ಯಾವ್ರಿ, ಏನು ಮಾಡೋಕ್ಕೆ ಬರಲ್ಲ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಬರ್ರಿ ಹೋಗೋಣ ಅಂತ ಹೋಗ್ಕೊಂಡು ಕುವೆಂಪು ಅವ್ರ ಮನೆ ನೋಡ್ಕೊಂಡು.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಫ್ರೆಂಡ್ಸ್, ನಾವಾಗ ಬರಬೇಕಾದ ಜಾಗಕ್ಕೆ ಬಂದ್ವಿ, ಕುವೆಂಪು ಅವ್ರ ಮನೆ. ನೋಡ್ರಿ, ಇಷ್ಟು ಜನ ಇಷ್ಟು ಜನ ಇದ್ದಾರೆ. ಮಳೆಗಾಲದಲ್ಲಿ ಆದರೂ ಜನ ಬಂದಿದ್ದಾರೆ. ಯಾಕಂದರೆ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅಂತೇಳಿ ಒಂದು ವಿಡಿಯೋ ಒಂದು ಫೇಮಸ್ ಆಗಿತ್ತು. ಹಂಗಾಗಿ ಜನ ತುಂಬ ಜನ ಬಂದಿದ್ದಾರೆ ನೋಡೋಕಂತೇಳಿ. ಬನ್ನಿ, ನಾವು ಒಳಗೆಲ್ಲ ಏನೇನಿದೆ ಎಲ್ಲ ಅಂತ ತೋರಿಸ್ತೀನಿ. ಇದು ನಿಮಗೆ ಇಲ್ಲಿ ಏನು ಲೆಫ್ಟಿಗೆ ಏನು ಕಾಣಿಸ್ತಿದೆಯಲ್ಲ, ಇದು ಕುವೆಂಪು ಅವರ ಐದು ಪುಟಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ವರ್ಣನೆ ಮಾಡಿದ್ದಾರೆ. ಇದು ಮೊನ್ನೆ ರಾಜ್ಯ ಸರ್ಕಾರ, I think ಹಾಂ ರಾಜ್ಯ ಸರ್ಕಾರದಿಂದ ಅನಾವರಣಗೊಂಡಿದೆ ಇದು, ನೋಡ್ಕೊಂಬಿಡಿ. ಈಗ ನಾವು ಕುವೆಂಪು ಮನೆಯವ್ರ ಕಡೆ ಹೋಗೋಣ, ಒಳಗಡೆ ಎಲ್ಲ ಹೆಂಗಿದೆ ಏನಂತೇಳಿ ನೋಡ್ಕೊತ ಬರೋಣ. ಅಲ್ಲೆಲ್ಲ ಏನು ಒಳಗಡೆ ವಿಡಿಯೋ ಮಾಡೋಕೆ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ, ನೋಡ್ಕೊಳ್ಳೋಣ. ಹಂಗೇನಾರ ವಿಡಿಯೋ ಮಾಡೋಕೆ ಬಿಟ್ಟಂದ್ರೆ ನಿಮಗೆಲ್ಲ ತೋರಿಸ್ತೇನೆ. ಬಾದರೆ ಆದರೆ ತುಂಬ ಜನ ಇದ್ದಾರ್ರಿಪ್ಪ.
ಇಲ್ಲಿ ಕುವೆಂಪು ಅವರು ಅವ್ರ ಮನೆ ಬಗ್ಗೆ ಗಾದೆಯಲ್ಲಿ ವರ್ಣನೆ ಮಾಡಿದ್ದು. ಇದು ಅವರ ಮನೆಯ ಎಕ್ಸಾಕ್ಟ್ ಹೊರಗಡೆನೇ ಇದೆ. ಹಾಗೆ ಮುಂದೆ ಬಂದ್ವಿ. ಕುವೆಂಪು ಮನೆಯವರ ಎಂಟ್ರೆನ್ಸಿಗೆ ಟಿಕೆಟ್ ತೊಗೋಬೇಕು, ಇಪ್ಪತ್ತು ರೂಪಾಯಿ ಒಬ್ರಿಗೆ ಟಿಕೆಟು. ನಾವು ಎಲ್ಲರೂ ಟಿಕೆಟ್ ತೊಗೊಂಡ್ವಿ. ಈ ಟಿಕೆಟಲ್ಲಿ ಏನೇನಿದೆ ಅಂದರೆ ಇದರ ಅಕ್ಕಪಕ್ಕ ನೋಡುವಂಥ ಪ್ಲೇಸ್ ಎಲ್ಲ ಇದೆ. ಹಂಗೆ ಕುವೆಂಪು ಅವರ ಬಗ್ಗೆ ಒಂದೆರಡು ಮಾತುಗಳಿದೆ. ಒಂದು ಟಿಕೆಟ್ ದರ ಇಪ್ಪತ್ತು ರೂಪಾಯಿ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ತೊಗೊಂಡಿಲ್ಲ. ಇದರ ಅಕ್ಕಪಕ್ಕ ನೋಡುವಂಥ ಎಲ್ಲ ಪ್ಲೇಸಸ್ಸು ಇದರಲ್ಲಿ ಕೊಟ್ಟಿದ್ದಾರೆ. ಇದು ಎಂಟ್ರೆನ್ಸು, ಇಲ್ಲಿಂದ ಒಳಗಡೆ ಹೋಗ್ಬೋದು. ಬಟ್ ಒಳಗಡೆ ವೀಡಿಯೋ ಮಾಡೋಕ್ಕೆಲ್ಲ ಇದ್ದಿದ್ದಿಲ್ಲ, ಹಂಗೋ ಹಿಂಗೋ ಸ್ವಲ್ಪ ಮಾಡಿದ್ದೀನಿ. ಈಗ ಒಳಗಡೆ ಬಂದ್ವಿ. ಇಲ್ಲಿ ಏನಂದರೆ ಇದು ಕುವೆಂಪು ಅವರ ಸಲಗೆ, ಸಲಗೆ ಅಂತಿದೆ. ಈಗ ಒಳಗಡೆ ಹಾಗೆ ಹೋಗೋಣ. ಇದು ಕುವೆಂಪು ಅವರ ಮದುವೆಯಾದ ಮಂಟಪ. ಅವ್ರು ಕುವೆಂಪು ಅವರು ಈ ಮಂಟಪದೊಳಗಡೆ ಕುತ್ಕೊಂಡು ಮದುವೆ ಆಗಿರೋದು. ಹಾಗೆ ಇದು ಕುವೆಂಪು ಅವರ ಲಗ್ನ ಪತ್ರ.
ಸೊ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಕುವೆಂಪು ಮನಿನ.
ಇಲ್ಲಿ ಚರ್ಚ್.
ಈಗ ನಾವು ಹೋಗ್ತಾ ದಾರಿಲಿ ಕುವೆಂಪು ಅವರ ಸಮಾಧಿ ಐತಿ. ಆ ಕುವೆಂಪು ಅವರ ಸಮಾಧಿ ಹತ್ರ ಹೋಗ್ಬರೋಣ. ಲಾಸ್ಟ್ ಟೈಮ್ ಕುವೆಂಪು ಮನಿನ ಹಿಂದಿಂದ ನೋಡ್ಕೊಳ್ರಿ. ಸೊ ಬನ್ನಿ ಈಗ ಕುವೆಂಪು ಅವರ ಸಮಾಧಿ ಹತ್ರ ಹೋಗೋಣ ಅಂತ. ಅಲ್ಲಿ ಹೆಂಗೈತಿ ನೋಡ್ಕೊಂಡು ಹೋಗೋಣ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಇಲ್ಲಿ ಬಂದ್ವಿ ಕುವೆಂಪು ಅವರ ಸಮಾಧಿ ಹತ್ರ.
ಗೆಳೆಯರ.
ಸೊ ಅಲ್ಲಿ ಹೋಗೋಕ್ಕೂ ಮುಂಚೆ ಏನಂದ್ರೆ ಎಲ್ಲರೂ I think slipper ಬಿಟ್ಟು ಹೋದ್ರು ನೋಡ್ರಿ. ಇದೇ ಕುವೆಂಪು ಅವರ ಸಮಾಧಿ. ಈ ಸುತ್ತಮುತ್ತ ಕುವೆಂಪು ಅವರ ಸಮಾಧಿ ಹತ್ರ ಸುತ್ತಮುತ್ತ ಈಗೆಲ್ಲ ಇದೆ. ಬಟ್ ಒನ್ ಡೇ ಟ್ರಿಪ್ ನಮ್ಮದು. ನೋಡೋಕ್ಕೆ ತುಂಬ ಚಂದ, ತುಂಬ ಚೆನ್ನಾಗೈತೆ. ಬಟ್ ಮಳೆ ಒಂದು ಸಾಥ್ ಕೊಡಲಿಲ್ಲ ರೀ. ನೋಡ್ತಿದ್ರಲ್ಲ ಎಲ್ಲ ಕಡೆ ಎಸ್ ಎಸ್ ಮಳೆ ತುಂಬ ಇದೆ. ಇಲ್ಲಿ ನೋಡ್ರಿ, ಮಳೆ ಇರೋ ಕಾರಣ ನಾವು ಇನ್ನೂ ಜರ್ಕಿನಲ್ಲಿ ಅಡ್ಡಾಡ್ತಿದ್ದೇವೆ. ಬಟ್ ನೋಡೋಕೆ ನೇಚರ್ ಮಾತ್ರ ಇವತ್ತು ತುಂಬ ಚೆನ್ನಾಗಿ ಅನಿಸಿತು. ಇಲ್ಲಿಗೆ ನಮ್ಮ ವಿಡಿಯೋ ಎಂಡ್ ಮಾಡೋ ಟೈಮು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ತೋರಿಸ್ರಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.